ಉಚ್ಚಿಲ ಜುಮಾ ಮಸೀದಿ 407 ವಠಾರದಲ್ಲಿ ಅಂತ್ಯ ವಿಶ್ರಮಿಸುತ್ತಿರುವ ಶಹೀದ್ ಅಲ್ ಅರಬಿ ವಲಿಯುಲ್ಲಾಯಿ ಅವರ ಹೆಸರಲ್ಲಿ 3 ವರ್ಷಗಳಿಗೊಮ್ಮೆ ನಡೆಸಿಕೊಂಡು ಬರುವ ಉರುಸ್ ಕಾರ್ಯಕ್ರಮ 2026 ಜನವರಿ 15ರಿಂದ 25ರವರೆಗೆ ನಡೆಯಲಿದೆ ಎಂದು ಉಪಾಧ್ಯಕ್ಷರಾದ ಅಬ್ಬಾಸ್ ಹಾಜಿ ಪೆರಿಬೈಲ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2026 ಜನವರಿ 15ರಿಂದ 10 ದಿನಗಳ ಕಾಲ ಧಾರ್ಮಿಕ ಉಪನ್ಯಾಸ ನಡೆಯಲಿದೆ. ಜನವರಿ 25 ಭಾನುವಾರ ಬೆಳಗ್ಗೆ 11 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ಅನ್ನದಾನ ನಡೆಯಲಿದೆ ಎಂದವರು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಉಚ್ಚಿಲ ಜುಮಾ ಮಸೀದಿ ಅಧ್ಯಕ್ಷರಾದ ಇಸ್ಮಾಯಿಲ್ ಹಾಜಿ ಕೊಪ್ಪಳ, ಕಾರ್ಯದರ್ಶಿ ಅಬ್ಬಾಸ್ VM Abubakar, ಜೊತೆ ಕಾರ್ಯದರ್ಶಿ ಮೊಯ್ಸಿನ್ ರೆಹಮಾನ್, ಕೋಶಾಧಿಕಾರಿ ಹಸೈನಾರ್, ಮಾಜಿ ಉಪಾಧ್ಯಕ್ಷ you Abdul Salam ಮುಂತಾದವರು ಹಾಜರಿದ್ದು ಪೂರಕ ಮಾಹಿತಿಯನ್ನು ನೀಡಿದ್ದಾರೆ.
ಪತ್ರಿಕಾ ಮಾಧ್ಯಮದವರೆಲ್ಲರಿಗೂ ನಮಸ್ಕಾರ. ಶುಭೋದಯ, ಶುಭ ಮುಂಜಾನೆ. ಉಳ್ಳಾಲ ತಾಲೂಕಿನ ಸೋಮೇಶ್ವರ ಗ್ರಾಮದ ಉಚ್ಚಿಲ ಎಂಬ ಊರಿನ ಉರುಸ್ ಕಾರ್ಯಕ್ರಮದ ಬಗ್ಗೆ ಇವತ್ತಿನ ಒಂದು ಪತ್ರಿಕಾ ಪ್ರಕಟಣೆ. ಉಚ್ಚಿಲ ಎಂಬ ಊರು ಒಂದು ಉಳ್ಳಾಲದ ಕರಾವಳಿ ಪ್ರದೇಶದ ಒಂದು ಪ್ರಖ್ಯಾತ ಊರಾಗಿರುತ್ತದೆ. ಸೋಮೇಶ್ವರದಲ್ಲಿ ಸೋಮನಾಥ ದೇವಸ್ಥಾನ, ಉಚ್ಚಿಲದಲ್ಲಿ ಅರಬಿ ಸೈದಾರ ವಲಿಯುಲ್ಲ ಹಾಗೂ ಉಚ್ಚಿಲದಲ್ಲಿ ಕೋಟೆ ದೇವಸ್ಥಾನ, ಇದರ ಮಧ್ಯದಲ್ಲಿರುವಂತಹ ಉಚ್ಚಿಲ ಜುಮಾ ಮಸೀದಿಯ ವಠಾರದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಸೈಯದ್ ಶರೀಫುಲ್ ಅರಬಿ ವಲಿಯುಲ್ಲಾಹಿರವರ ಈ ಕಾರ್ಯಕ್ರಮ, ಉರುಸ್ ಕಾರ್ಯಕ್ರಮವು 10 ದಿವಸಗಳ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಮತ್ತು ಕೇರಳದ ಹಲವಾರು ವಿದ್ವಾಂಸರು ಭಾಗವಹಿಸಲಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಸಾದಾತುಗಳು, ತಂಗಲ್ರವರು ಎಲ್ಲರೂ ಪಾಲ್ಗೊಳ್ಳಲಿದ್ದಾರೆ. ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದವರು ಇಸ್ಮಾಯಿಲ್ ಹಾಜಿ ಕೊಪ್ಪಳ ಅಧ್ಯಕ್ಷರು, ಪಕ್ಕದಲ್ಲಿ ಕೂತವರು. ಅದೇ ರೀತಿ ಅಬ್ಬಾಸ್ ಹಾಜಿ ಪೆರಿಬೇಲ್ ಉಪಾಧ್ಯಕ್ಷರು, ಅಬ್ಬಾಸ್ UM ಪಕ್ಕದವರು ಅವರು ಕಾರ್ಯದರ್ಶಿ, ಅಬೂಬಕರ್ ಹಾಜಿ ಅವರು ಕಾರ್ಯದರ್ಶಿ ಆಗಿರ್ತಾರೆ, ಮೊಹಸಿನ್ ರಹಮಾನ್ ಜೊತೆ ಕಾರ್ಯದರ್ಶಿ, ಹಸೈನಾರ್ ಹಾಜಿ ಕೋಶಾಧಿಕಾರಿ, ಅಬ್ದುಲ್ ಸಲಾಂ ಯು ಮಾಜಿ ಉಪಾಧ್ಯಕ್ಷರು. ಇದೇ ರೀತಿ ಸೋಮೇಶ್ವರ ಉಚ್ಚಿಲ ಉರುಸ್ ಕಾರ್ಯಕ್ರಮ 407 ಜುಮಾ ಮಸೀದಿ ಉಚ್ಚಿಲ ವಠಾರದಲ್ಲಿ ಅಂತ್ಯ ವಿಶ್ರಮ ಕೊಳ್ಳುತ್ತಿರುವ ಸೈಯದ್ ಶರೀಫುಲ್ ಅರಬಿ ವಲಿಯುಲ್ಲಾಹಿರವರ ಹೆಸರಿನಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ ನಡೆಸಿಕೊಂಡು ಬರುತ್ತಿರುವ ಉರುಸ್ ಕಾರ್ಯಕ್ರಮವು ಮುಂದಿನ ವರ್ಷ ಅಂದರೆ 15/1/26ರಿಂದ 25/1/26ರವರೆಗೆ 10 ದಿವಸಗಳ ಕಾರ್ಯಕ್ರಮವು ಬಹಳ ವಿಜೃಂಭಣೆಯಿಂದ ನಡೆಸಿಕೊಂಡು ಬರಲು ಜಮಾತ್ ಬಾಂಧವರು ತೀರ್ಮಾನಿಸಿ ವಿಷಯವನ್ನು ಪತ್ರಿಕಾ ಪ್ರಕಟಣೆ ಮೂಲಕ ತಿಳಿಸಲು ಸಂತೋಷ ಪಡುತ್ತೇವೆ. ಆ ಪ್ರಯುಕ್ತ 10 ದಿವಸಗಳ ಧಾರ್ಮಿಕ ಉಪನ್ಯಾಸಕ್ಕೆ ಕೇರಳ, ಕರ್ನಾಟಕ ಭಾಗದಿಂದ ಪ್ರಮುಖ ಉಲೆಮಾ ಶಿರೋಮಣಿಗಳು, ಸಾದಾತುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಪತ್ರಿಕಾ ಮತ್ತು ಮಾಧ್ಯಮವರಿಗೆ ನಮಸ್ಕಾರಗಳು. 2026 ಜನವರಿ 15ರಿಂದ ಆರಂಭಗೊಂಡು 2026 ಜನವರಿ 25ನೇ ತಾರೀಕಿಗೆ ನಮ್ಮ ಈ ಕಾರ್ಯಕ್ರಮ ಕೊನೆಗೊಳ್ಳಲಿದೆ ಇನ್ಶಾ ಅಲ್ಲಾ. 25/1/2026ರಂದು ಬೆಳಿಗ್ಗೆ, ಭಾನುವಾರ ಬೆಳಿಗ್ಗೆ 11 ಗಂಟೆಯಿಂದ ಸಾಯಂಕಾಲ 4 ಗಂಟೆ ತನಕ ಅನ್ನದಾನ ಕಾರ್ಯಕ್ರಮವನ್ನು ನಾವು ನಡೆಸಲಿದ್ದೇವೆ ಇನ್ಶಾ ಅಲ್ಲಾ. ಹಲವಾರು ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಕಳೆದ ಹಲವು ದಶಕಗಳಿಂದ ನಾವು ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸ್ತಾ ಬಂದಿದ್ದೇವೆ. ಇದರ ವಿಶೇಷತೆ ಮುಖ್ಯವಾಗಿ ಹೇಳುವುದಾದರೆ, ಕರ್ನಾಟಕ ಮತ್ತು ಕೇರಳದಾದ್ಯಂತ ಸುಪ್ರಸಿದ್ಧ ವಾಗ್ಮಿಗಳು, ಮತ ಪಂಡಿತರು ಮತ್ತು ಸಾದಾತುಗಳು ಬಂದು ನಮ್ಮ ಈ ಕಾರ್ಯಕ್ರಮದಲ್ಲಿ ಮತ ಪ್ರವಚನ ನಡೆಸಲಿದ್ದಾರೆ ಇನ್ಶಾ ಅಲ್ಲಾ. ಅದೇ ರೀತಿ ನಮ್ಮ ದಕ್ಷಿಣ ಕನ್ನಡ, ಕೇರಳ ಮತ್ತು ಸುತ್ತಮುತ್ತಲಿನ ಎಲ್ಲ ಜಿಲ್ಲೆಯಿಂದ ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ಬಂದು ನಮ್ಮ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಳ್ಳಲಿದ್ದಾರೆ ಇನ್ಶಾ ಅಲ್ಲಾ. ಸಹಕಾರವನ್ನು ಮತ್ತು ತಮ್ಮೆಲ್ಲರ ಸಹಕಾರದಿಂದ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳ್ಳಲಿದ್ದು.